ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಇಲ್ಲಿ ದತ್ತ ಹಾಗೂ ಶರಾವತಿ ಅವ್ರು ಮಾತಾಡ್ತಿರ್ತಾರೆ. ಇಲ್ಲಿ ದತ್ತ ಅವ್ರು ಹೇಳ್ತಾರೆ, ಇವತ್ತಿನವರೆಗೂ ನಾನು ಅವಳನ್ನ ಒಂದ್ ದಿನಾನು ಹೆಂಡತಿ ಅಂತ ನೋಡಿಲ್ಲ. ಗಂಡ ಹೆಂಡತಿಯಾಗಿ ನಾವಿಬ್ರು ಒಂದ್ ದಿನಾನು ಕೂತ್ಕೊಂಡು ಮಾತಾಡಿಲ್ಲ. ಹೆಜ್ಜೆ ಹೆಜ್ಜೆಗೂ ಚುಚ್ತಾ ಇದೀನಿ, ಹಾಗೆ ಮಾತ್ ಮಾತಿಗೂ ಅವಳಿಗೆ ನೋವು ಕೊಡ್ತಾ ಇದ್ದೀನಿ. ಅದೆಲ್ಲ ನಿಂಗೆ ಕಾಣ್ತಿಲ್ವಾ ಅಕ್ಕ? ಮೊದ್ಲಾದ್ರೆ ನಾನು ಅವಳನ್ನ ಸ್ನೇಹಿತೆಯಾಗಿ ನೋಡ್ತಿದ್ದೆ, ಅವಳ ಕಷ್ಟಕ್ಕೆ ಕಿವಿ ಕೊಡ್ತಾ ಇದ್ದೆ. ಆದ್ರೆ ಈಗ ಅವಳನ್ನ ಹೆಂಡತಿ ಅನ್ನೋದನ್ನ ಬಿಡಿ, ಸ್ನೇಹಿತೆಯಾಗೂ ಕೂಡ ನಾನು ಅವಳನ್ನ ನೋಡ್ತಿಲ್ಲ. ತಾಳಿ ಕಟ್ಟಿರೋ ಗಂಡ ಹೆಂಡತಿನ ಒಪ್ಕೊಂಡಿಲ್ಲ ಅನ್ನೋ ನೋವು ದೊಡ್ಡದಲ್ವಾ ಅಕ್ಕ? ಗಂಡ ಗಂಡನ್ ತರ ನಡ್ಕೊಳ್ದೆ ಹೊರ್ಗಿನವ್ರ ತರ ನೋಡ್ಕೊಳ್ಳೋದು ಅದು ಶಿಕ್ಷೆ ಅಲ್ವಾ ಅಕ್ಕ? ಆಗ ಹೇಮಾ ಅವರು ಇದನ್ನೆಲ್ಲ ನೋಡಿ ಮನ್ಸಲ್ಲೇ ಅನ್ಕೋತಾರೆ, ನಮ್ಮ ಅಕ್ಕನ್ ಪಾಯಿಂಟ್ ಇದಲ್ಲ, ನೀನ್ ಇಷ್ಟೆಲ್ಲ ಮಾಡ್ತಿದ್ರು ಅವಳು ಕಣ್ಣೀರೇ ಇಡ್ತಿಲ್ವಲ್ಲ, ನಮ್ಮ ಅಕ್ಕನ್ ಪಾಯಿಂಟ್ ಏನಿದ್ರು ದೃಷ್ಟಿ ಕಣ್ಣೀರ್ ಹಾಕ್ತಿರ್ಬೇಕು ಅದೇ ಅಂತ ಹೇಳಿ ಇಲ್ಲಿ ಹೇಮಾ ಅವರು ಮನ್ಸಲ್ಲಿ ಅನ್ಕೋತಾರೆ. ಆಗ ಶರಾವತಿ ಅವ್ರು ಹೇಳ್ತಾರೆ, ಸಾರಿ ದತ್ತು, ನಿನ್ ಮನ್ಸಿಗೆ ನೋವಾಗ್ಬೇಕು ಅಂತ ನಾನ್ ಈ ತರ ಮಾತಾಡಿಲ್ಲ. ಅಮ್ಮ ಬಂದ್ ಹೋದ್ಮೇಲೆ ನಿನ್ ಮನ್ಸು ಬದ್ಲಾಗಿದೆ ಅಂತ ನಾನ್ ಅನ್ಕೊಂಡಿದ್ದೆ. ನಿನ್ ಗುರಿನ ನೀನು ಮರ್ತ್ಬಿಟ್ಟಿದ್ಯೇನೋ ಅಂತ ಸ್ವಲ್ಪ ಟೆನ್ಷನ್ ಆಯ್ತು ಅಷ್ಟೇ. ಹಾಗಂತ ನೀವಿಬ್ರು ಒಂದಾಗ್ಬಾರ್ದು ಅಂತ ನನ್ ಮನ್ಸಲ್ಲಿ ಏನು ಇಲ್ಲ ಕಣೋ. ನಿನ್ನಿಷ್ಟನೇ ನನ್ನಿಷ್ಟ ದತ್ತು. ಒಟ್ನಲ್ಲಿ ಈ ಅಕ್ಕಂಗೆ ತಮ್ಮನ್ ಖುಷಿ ಬೇಕು, ಅವನ್ ಮುಖದಲ್ಲಿ ಖುಷಿ ಕಾಣಿಸ್ತಿರ್ಬೇಕು. ಆಮೇಲೆ ನಾಳೆ ಒಂದ್ ಮಾತ್ ಬರ್ಬಾರ್ದಲ್ವಾ, ಅಕ್ಕನ್ ಮಾತ್ ಕೇಳಿ ಹೆಂಡತಿಗೆ ಕಷ್ಟ ಕೊಡ್ತಿದ್ದಾನೆ ಅಂತ ಬರ್ಬಾರ್ದಲ್ವಾ ಅಂತ ಇಲ್ಲಿ ಶರಾವತಿ ಅವ್ರು ಹೇಳ್ತಾರೆ. ಛೇ ಛೇ, ಹಾಗೆಲ್ಲ ಅನ್ಕೋಬೇಡ ಅಕ್ಕ, ಜನಗಳು ಯಾಕ ತರ ಅನ್ಕೋತಾರೆ, ಅವಳಿಗೆ ಶಿಕ್ಷೆ ಕೊಡೋದು ನಿರ್ಧಾರ ನಂದು, ಅದನ್ನ ಎಲ್ಲಾರ್ಗೂ ಹೇಳಿನೇ ಅಲ್ವಾ ಅಕ್ಕ ನಾನು ಮದ್ವೆ ಆಗಿರೋದು, ಇದ್ರಲ್ಲಿ ನಿನ್ ಪಾತ್ರ ಏನು ಇಲ್ಲ ಅಕ್ಕ ಅಂತ ಇಲ್ಲಿ ದತ್ತ ಹೇಳ್ತಾರೆ. ಸರಿ ದತ್ತು, ರಿಲ್ಯಾಕ್ಸ್ ಮಾಡಿ ಅಂತ ಇಲ್ಲಿ ಶರಾವತಿ ಹೇಳ್ತಾರೆ. ಇಲ್ಲಿ ಶರಾವತಿ ಅವರು ಮನ್ಸಲ್ಲಿ ಅನ್ಕೋತಿರ್ತಾರೆ, ಪಾತ್ರಧಾರಿ ನಾನಲ್ಲ ದತ್ತು, ಸೂತ್ರಧಾರಿ ಮಾತ್ರ ನಾನು. ಅವಳ ಮೇಲಿರೋ ದ್ವೇಷನ ಪದೇ ಪದೇ ನೆನಪಿಸ್ತಿರ್ಬೇಕು ನಾನು, ನೆನಪ್ಸಿ ನಿನ್ಗೆ ಕೋಪ ಬರೋ ಮಾಡೋದೇ ಕೆಲ್ಸ ನಂಗೆ ಅಷ್ಟೇ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಹೇಮಾ ಹಾಗೂ ಶರಾವತಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ದತ್ತ ಅವರು ಫೋನ್ ನ ನೋಡ್ತಾ ಇರ್ತಾರೆ. ಆಮೇಲೆ ಫೋನ್ ನ ಪಕ್ಕಕ್ಕಿಟ್ಟು ತನ್ನಕ್ಕ ಮಾತಾಡಿರೋದನ್ನ ನೆನಪಿಸ್ಕೋತಿರ್ತಾರೆ. ಆ ಕಡೆ ಚೆನ್ನಮ್ಮ ಹಾಗೂ ದೃಷ್ಟಿ ಅವರು ಮಾತಾಡ್ತಿರ್ತಾರೆ. ಚೆನ್ನಮ್ಮ ಅವರು ತುಂಬಾನೇ ಅಳ್ತಾ ಮಗಳಿಗೆ ಹೇಳ್ತಿರ್ತಾರೆ. ಇಲ್ಲಿ ದೃಷ್ಟಿ ಕೇಳ್ತಾರೆ, ಅಮ್ಮ ಏನಮ್ಮ ಮಾತಾಡ್ತಿದ್ಯಾ ಅಂತ ಹೇಳ್ದಾಗ, ಹೌದು ಕಣೆ, ನೀನು ಸಾವ್ಕಾರನ ನಮ್ಮ ಮನೆ ಕರ್ಕೊ ಬಂದ್ರೆ, ಊಟ ಕರ್ಕೊ ಬಂದ್ರೆ ಇಲ್ಲಿರೋ ಬಾಯ್ನೆಲ್ಲ ಮುಚ್ಚಿಸ್ಬೋದು, ಕರ್ಕೊಂಬಾರೆ ಅಂತ ಹೇಳ್ತಿದ್ದಾಗ ದೃಷ್ಟಿ ಅವರು ಏನು ಮಾತಾಡ್ದೆ ನಿಂತಿರ್ತಾರೆ. ಯಾಕೆ ಏನಾಯ್ತು ಅಂತ ಇಲ್ಲಿ ಚೆನ್ನಮ್ಮ ಅವ್ರು ಕೇಳಿದಾಗ ದೃಷ್ಟಿ ಅವರು ಏನಿಲ್ಲಮ್ಮ ಅಂತ ಹೇಳ್ತಾರೆ. ಆಗ ಸೈಲೆಂಟ್ ಅವರು, ಚೆನ್ನಮ್ಮ ತುಂಬಾ ಆಸೆ ಕನ್ಸುಗಳನ್ನ ಇಟ್ಕೋಬೇಡಿ, ನಾನ್ ಹೇಳೋದನ್ನ ಕೇಳಿ ನಿಮ್ಗೆ ಬೇಜಾರಾಗ್ಬೋದು, ಆದ್ರೆ ಇದೇ ಸತ್ಯ. ನೀವು ದತ್ತಾಬಾಯಿನ ಮನೆಗೆ ಏನಾರು ಕರೆದ್ರೆ ಅವ್ರ ನಡವಳಿಕೆ ಹಾಗೂ ಹರಿತವಾದ ಮಾತ್ ಕೇಳಿ ಇಲ್ಲಿ ನಾಲ್ಕು ಜನ ಮಾತಾಡಿದ್ರಲ್ಲ ಅದಕ್ಕಿಂತ ಜಾಸ್ತಿ ನೋವಾಗುತ್ತೆ ನಿಮ್ಗೆ ಚೆನ್ನಮ್ಮ. ಅದು ಅಲ್ಲದೆ ದೃಷ್ಟಿನ ಮದ್ವೆ ಆದಾಗಿಂದ ಈ ಮನೆಗ್ ಬಂದಿರೋದು ಒಂದೇ ಒಂದ್ಸಲ, ಅದನ್ನು ದೃಷ್ಟಿಗೆ ಶಿಕ್ಷೆ ಕೊಡ್ಬೇಕು ಅಂತ. ಆದ್ರೆ ಮಾದೇವಣ್ಣಂಗೆ ಹುಷಾರಿಲ್ಲ ಅಂತ ದತ್ತ ಅವರು ಡಾಕ್ಟರ್ನ ಕರ್ಸಿದ್ದು ಬರೀ ಮಾನವೀಯತೆಯಿಂದ ಅಷ್ಟೇ, ಅದನ್ ಬಿಟ್ಬಿಟ್ಟು ನಮ್ಮ ಮಾವಂಗ್ ಹುಷಾರಿಲ್ಲ ಅಂತ ಕರ್ಸಿಲ್ಲ ಅಂತ ಇಲ್ಲಿ ದತ್ತಾಬಾಯಿ ಅವರೇ ಹೇಳಿದ್ದಾರೆ. ಮದ್ವೆಗಿಂತ ಮುಂಚೆ ನಿಮ್ ಮೇಲಿದ್ದ ಪ್ರೀತಿ ವಿಶ್ವಾಸನೇ ಬೇರೆ, ಹಾಗೆ ಮದ್ವೆ ಆದ್ಮೇಲೆ ಈಗ ಇರೋದೇ ಬೇರೆ. ಆಗ ದತ್ತಾಬಾಯಿ ಅವರು ನಿಮ್ಮನ್ನೆಲ್ಲ ನೋಡಿದ್ರೆ ಬೆಣ್ಣೆಯಾಗಿ ಆಡ್ತಿದ್ರು, ಆದ್ರೆ ಈಗ ನೋಡಿದ್ರೆ ಬೆಂಕಿಯಾಗಿ ಆಡ್ತಾರೆ ಅಂತ ಇಲ್ಲಿ ಸೈಲೆಂಟ್ ಅವ್ರು ಹೇಳಿದಾಗ ಚೆನ್ನಮ್ಮ ಅವ್ರು ಹೇಳ್ತಾರೆ, ಹಿಂದೆ ನಡೆದಿದ್ದೆಲ್ಲ ಬೇರೆ ಅಣ್ಣ, ಈಗ ಊರವ್ರ ಮುಂದೆ ಎಲ್ಲ ನನ್ ಮಗಳನ್ನ ಸೊಸೆ ಅಂತ ಒಪ್ಕೊಂಡ್ಮೇಲೆ ಇವಳ ಮೇಲಿರೋ ಅಭಿಪ್ರಾಯ ಬದ್ಲಾಗಿರುತ್ತೆ ಅಲ್ವಾ? ಆಗ ಸೈಲೆಂಟ್ ಅವ್ರು ಹೇಳ್ತಾರೆ, ಚೆನ್ನಮ್ಮ ಅಮ್ಮವ್ರು ಹೇಳಿದ್ರು ಅಂತ ಒಂದೇ ಒಂದ್ ಮಾತಿಗೆ ಗೋಸ್ಕರ ದೃಷ್ಟಿನ ಮನೆ ಸೊಸೆ ಅಂತ ಒಪ್ಕೊಂಡ್ರು ಅಷ್ಟೇನೆ, ಅದು ಅಮ್ಮವ್ರ ಖುಷಿಗಷ್ಟೇನೆ. ಯಾಕೆಂದ್ರೆ ದೇವ್ರೇ ಬಂದು ದೃಷ್ಟಿನ ಹೆಂಡತಿ ಅಂತ ಒಪ್ಕೊ ಅಂತ ಹೇಳಿದ್ರೆ ದತ್ತಾಬಾಯಿ ಅವರು ಯಾವುದೇ ಕಾರಣಕ್ಕೂ ಒಪ್ಕೋತಿರ್ಲಿಲ್ಲ ಅಂತ ಹೇಳ್ತಿದಂಗೆ ಚೆನ್ನಮ್ಮಗೆ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಈಗ ಈ ವಿಷಯನ ಅಮ್ಮವ್ರಿಗಾರು ಹೇಳಿ ಕರ್ಕೊಂಬರೋಣ ಅಂತ ಹೇಳಿದ್ರೆ ಈಗ ಅಮ್ಮೋರು ಮನೇಲಿಲ್ಲ. ಹೆಜ್ಜೆ ಹೆಜ್ಜೆಗೂ ದೃಷ್ಟಿನ ದ್ವೇಷ ಮಾಡೋ ದತ್ತಾಬಾಯಿ ಈ ಮನೆಗೆ ಬಂದ್ರೆ ದೃಷ್ಟಿಗೆ ಖುಷಿ ಆಗುತ್ತೆ ಅಂತ ಹೇಳಿದ್ರೆ ಅವ್ರು ಇಲ್ಲಿಗೆ ಕಾಲು ಕೂಡ ಇಡಲ್ಲ ಅಂತ ಇಲ್ಲಿ ಸೈಲೆಂಟ್ ಅವ್ರು ಹೇಳಿದಾಗ ಮಾದೇವ ಅವರು ಚೆನ್ನಮ್ಮಂಗೆ ಹೇಳ್ತಾರೆ, ಸೈಲೆಂಟ್ ಅಣ್ಣ ಹೇಳ್ತಿರೋದು ಸರಿಯಾಗೇ ಇದೆ, ಅವಮಾನ ಮಾಡಿಸ್ಕೊಳಕ್ಕಿಂತ ಸುಮ್ನೆ ಇದ್ದು ಮನ್ಸಲ್ಲಿ ನೋವು ಅನುಭವಿಸೋದೇ ಪರವಾಗಿಲ್ಲ. ಈಗ ನಾಲ್ಕಾರು ಜನ ಮಾತಾಡಿದ್ದಾರೆ ಅಂತ ಹೇಳಿ ಊಟ ಮಾತ್ರನೇ ಬಿಟ್ಬಿಟ್ಟಿದ್ಯಾ, ನಾಳೆ ಅಳಿಯಂದ್ರು ಆಡ್ಕೊಂಡ್ರೆ ಅವಮಾನ ಮಾಡಿದ್ರೆ ನಿನ್ ಉಸಿರು ನಿಂತೋಗ್ಬಿಟ್ರೆ ಅಂತ ಇಲ್ಲಿ ಮಹಾದೇವ ಅವ್ರು ಹೇಳಿದಾಗ ದೃಷ್ಟಿ ಅವ್ರು ಹೇಳ್ತಾರೆ, ಏನು ಅಂತ ಮಾತಾಡ್ತಿದ್ದೀರಪ್ಪ, ಬಿಡ್ತು ಅಂತ ಹೇಳಿ. ಆಗ ಮಹಾದೇವರು ಹೇಳ್ತಾರೆ, ಇವಳೇನು ಚಿಕ್ಕ ಮಗುನ ದೃಷ್ಟಿ ಹೇಳ್ತಾ ಕೂರೋದಿಕ್ಕೆ ಆಕಾಶದಿಲ್ಲೋ ಚಂದ್ರನ ಮನೆಗೆ ತಗೊಬಂದು ಬೆಳಕ್ ಮಾಡ್ಕೊಳ್ಳೋ ತರ ಮಾತಾಡ್ತಿದ್ದಾಳೆ, ಇದೆಲ್ಲ ಆಗೋ ಅಂತ ಕೆಲ್ಸ ಅಲ್ಲ ದೃಷ್ಟಿ ಅಂತ ಮಹಾದೇವ ಅವರು ಹೇಳಿದಾಗ ಇಲ್ಲಿ ಚೆನ್ನಮ್ಮ ಅವರು ತುಂಬಾನೇ ಅಳ್ತಿರ್ತಾರೆ. ತಗೋ ಮಾತ್ರೆ ತಗೋ ಅಂತ ಮಹಾದೇವ ಅವ್ರು ಹೇಳಿದಾಗ ತಗೋತಿರಲ್ಲ. ಆಗ ದೃಷ್ಟಿ ಅವರೇ ತಗೊಳಮ್ಮ ಮಾತ್ರೆ ಅಂತ ಕೈ ಕೊಟ್ಟಾಗ ಇಲ್ಲ ನಂಗೆ ಮನ್ಸಿಲ್ಲ ಅಂತ ಹೇಳಿ ಇಲ್ಲಿ ಮಾತ್ರೆ ಇಟ್ಟು ಹೋಗ್ತಿರ್ಬೇಕಾದ್ರೆ ದೃಷ್ಟಿ ಅವ್ರು ಹೇಳ್ತಾರೆ, ಅಮ್ಮ ನಿಮ್ಮ ಆಸೆ ನೆರವೇರುತ್ತಮ್ಮ. ಹೋಗ್ತಿದ್ದಂತ ಚೆನ್ನಮ್ಮ ತಿರುಗಿ ನಿಜನಾ ಅಂತ ಸನ್ನೆ ಮಾಡಿದಾಗ ಇಲ್ಲಿ ದೃಷ್ಟಿ ಅವರು ತಲೆನ ಅಳ್ಳಾಡಿಸ್ತಾರೆ. ಹೌದಮ್ಮ, ನಿಮ್ ಮನೆ ಅಳಿಯ ಈ ಮನೆಗ್ ಬರ್ತಾರೆ ಅಂತಿದಂಗೆ ಇಲ್ಲಿ ಚೆನ್ನಮ್ಮ ಹಾಗೂ ಮಹಾದೇವ ಅವ್ರಿಗೂ ತುಂಬಾ ಖುಷಿ ಆಗ್ತಿರುತ್ತೆ. ಆದ್ರೆ ಇಲ್ಲಿ ಸೈಲೆಂಟ್ ಅವರು ತುಂಬಾನೇ ಶಾಕ್ ಇಂದ ನೋಡ್ತಿರ್ತಾರೆ. ಆಗ ಚೆನ್ನಮ್ಮ ಅವ್ರು ಕೇಳ್ತಾರೆ, ನಿಜನೇನೆ? ಆಗ ದೃಷ್ಟಿ ಹೇಳ್ತಾರೆ, ಹೌದಮ್ಮ, ಹೆಂಡತಿ ಜೊತೆ ಮನೆಗ್ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಆಗ ಚೆನ್ನಮ್ಮ ಹೇಳ್ತಾರೆ, ದೃಷ್ಟಿ ನಿಜವಾಗ್ಲೂ ಅಳಿಯಂದ್ರು ಮನೆಗ್ ಬರ್ತಾರಲ್ವಾ ಅಂತ ಹೇಳ್ತಿದ್ದಂಗೆ ಆ ಕಡೆ ಸೈಲೆಂಟ್ ಅವರು ಮನ್ಸಲ್ಲಿ ಬೈಕೋತಿರ್ತಾರೆ, ಯಾಕಾದ್ರೂ ಇಲ್ಲಿ ದೃಷ್ಟಿನ ಕರ್ಕೊಂಡ್ ಬಂದು ಅಂತ ಬೈಕೋತಿರ್ತಾರೆ. ಆಗ ಇಲ್ಲಿ ದೃಷ್ಟಿ ಅವರು ಹೇಳ್ತಾರೆ, ಈ ಗಂಡ ಈ ಅತ್ತೆ ಮನೆಗೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ, ಅದ್ರ ಜವಾಬ್ದಾರಿ ನಂದು. ಆಗ ಚೆನ್ನಮ್ಮ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಇಲ್ಲಿ ಮಾದೇವ ಅವ್ರು ಕೇಳ್ತಾರೆ, ದೃಷ್ಟಿ ಪುಟ್ಟ ಅಳಿಯಂದ್ರು ಒಪ್ತಾರ? ಆಗ ದೃಷ್ಟಿ ಹೇಳ್ತಾರೆ, ಇಲ್ಲ ಅಪ್ಪ, ಆದ್ರೆ ನಾನು ಒಪ್ಪಿಸ್ತೀನಿ, ನನ್ನಮ್ಮನ ಆಸೆ ಈಡೇರೋದಕ್ಕೆ ಮಗಳು ಆ ಕೆಲ್ಸ ಮಾಡೇ ಮಾಡ್ತಾಳೆ, ಈ ಮನೆ ಅಳಿಯ ಊಟಕ್ ಬರೋದಂತೂ ಸತ್ಯ ಅಂತ ಹೇಳ್ತಿದ್ದಂಗೆ ಇಲ್ಲಿ ಚೆನ್ನಮ್ಮ ಅವ್ರಿಗೆ ತುಂಬಾನೇ ಖುಷಿಯಾಗಿ ದೃಷ್ಟಿಗೆ ದೃಷ್ಟಿನ ತೆಗಿತಾರೆ. ಆದ್ರೆ ಒಂದ್ ಕಂಡೀಷನ್ ಅಂತ ದೃಷ್ಟಿ ಹೇಳಿದಾಗ ಏನೇ ಅಂತ ಚೆನ್ನಮ್ಮ ಅವ್ರು ಕೇಳಿದಾಗ, ಅಡಿಗೆ ಅಂತೂ ತುಂಬಾ ರುಚಿಯಾಗಿರ್ಬೇಕು ಅಂತ ಹೇಳ್ತಿದಂಗೆ ಚೆನ್ನಮ್ಮ ಅವರು ಹಾ ರುಚಿಯಾಗೆ ಮಾಡ್ತೀನಿ ಅಂತ ಚೆನ್ನಮ್ಮ ಅವ್ರು ಹೇಳ್ತಾರೆ. ಮಾದೇವ್ ಅವ್ರು ಹೇಳ್ತಾರೆ, ಅಂತೂ ಇಂತೂ ನಿನ್ನ ನಟನೆ ಗೆದ್ಬಿಡ್ತು ಚೆನ್ನಿ ಅಂತ ಹೇಳಿ ಎಲ್ಲಾರು ಖುಷಿಯಾಗಿರ್ತಾರೆ. ಆದ್ರೆ ಇಲ್ಲಿ ದೃಷ್ಟಿ ಮಾತ್ರ ತುಂಬಾ ಟೆನ್ಷನ್ ಅಲ್ಲಿ ಇರ್ತಾರೆ. ಆ ಕಡೆ ಕಿಶೋರ್ ಅವರು ಒಂದ್ ಫೋನ್ ಅಲ್ಲಿ ಕಾಲ್ ಅಲ್ಲಿ ಮಾತಾಡ್ತಿರ್ತಾರೆ.
ಹಾ ಹೇಳು ಅವಿನಾಶ್, ಈ ಫೋಟೋ ಮಾತ್ರ ಬಳ್ಳಾರಿ ಫುಲ್ ವೈರಲ್ ಆಗ್ತಿರ್ಬೇಕು. ಆ ಹುಡ್ಗಿ ಎಲ್ಲಿದ್ದಾಳೆ, ಯಾರ್ ಜೊತೆ ಇದ್ದಾಳೆ ಅಂತ ನಂಗೆ ಆ ವಿಷಯ ಗೊತ್ತಾಗ್ಬೇಕು. ಆ ಹುಡ್ಗಿ ಮಾನಸಿಕವಾಗಿ ಸ್ವಲ್ಪ ಕುಗ್ಗಿದ್ದಾಳೆ, ಆಸ್ಪತ್ರೆಯನ್ನು ನೀವು ವಿಚಾರಿಸ್ಬೇಕಾಗುತ್ತೆ. ಆಸ್ಪತ್ರೆ NGOಗಳನ್ನ ವಿಚಾರಿಸಿ ಏನಾಯ್ತು ಅಂತ ನಂಗೆ ವಿಷಯ ಆದಷ್ಟು ಬೇಗ ತಿಳಿಸಿ. ವಿಷಯ ತುಂಬಾನೇ ಸೀರಿಯಸ್ ಆಗಿದೆ, ಪ್ರಿಯಾರಿಟಿ ಕೊಟ್ಟು ಉಳಿಸಿ. ಆ ಹುಡ್ಗಿ ಸ್ವಲ್ಪ ಮುಖಕ್ಕೆ ಬ್ಲಾಕ್ ವೇಲ್ ನ ಹಾಕೊಂಡಿರ್ತಾಳೆ ಯಾವಾಗ್ಲೂ. ಹೌದೌದು ಸರಿ ಸರಿ ಅಂತ ಹೇಳ್ತಾರೆ. ಅಲ್ಲಿಗೆ ಶರಾವತಿ ಅವರು ತನ್ ಗಂಡ ಆದ ಕಿಶೋರ್ಗೆ ಜ್ಯೂಸ್ ತಂದಿದ್ ನೋಡಿ ತುಂಬಾನೇ ಶಾಕ್ ಆಗಿ ಸರಿ ಸರಿ ಆಯ್ತು, ಎಲ್ಲಿ ಇಲ್ಲಿ ಸೀಮಾ ಬಗ್ಗೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ಇಲ್ಲಿ ಕಿಶೋರ್ ಅವರು ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಇದೇನ್ ಕಿಶೋರ್, ನಾನ್ ಬರ್ತಿದ್ದಂಗೆ ಕಾಲ್ ಕಟ್ ಮಾಡ್ತಿದ್ದೆ, ಇವಾಗ ನೋಡಿದ್ರೆ ನನ್ನ ಅವಾಯ್ಡ್ ಮಾಡಿ ಎದ್ದೋಗ್ತಿದ್ಯಾ ಅಂತ ಇಲ್ಲಿ ಶರಾವತಿ ಅವ್ರು ಕೇಳಿದಾಗ ಕಿಶೋರ್ ಹೇಳ್ತಾರೆ, ಇದೊಳ್ಳೆ ಕತೆ ಆಯ್ತಲ್ಲ, ಫೋನಲ್ಲಿ ಮಾತಾಡೋದ್ ಮುಗೀತು, ಫೋನ್ ನ ಕಟ್ ಮಾಡ್ದೆ, ಹೊರ್ಗಡೆ ಏನೋ ಕೆಲ್ಸ ಆಯ್ತು, ಅದಕ್ಕೋಸ್ಕರ ಹೊರ್ಗಡೆ ಹೋಗ್ತಿದೀನಿ ಅಂತ ಇಲ್ಲಿ ಕಿಶೋರ್ ಹೇಳ್ದಾಗ ಶರಾವತಿ ಅವ್ರು ಹೇಳ್ತಾರೆ, ಸರಿ ಆಯ್ತು ಹೋಗುವಂತೆ, ನಿಂಗೋಸ್ಕರ ಜ್ಯೂಸು ಸ್ನಾಕ್ಸ್ ತಂದಿದ್ದೀನಿ ತಗೋ. ಇಲ್ಲಿ ಕಿಶೋರ್ ಅವರು ತನ್ನ ಕೈಗೆ ಪಿಂಚ್ ಮಾಡ್ಕೊಂಡು, ಅಯ್ಯೋ ಇದು ಕನ್ಸಲ್ಲ ನಿಜಾನೇ ಅಂತ ಹೇಳಿ, ಏನಿದು ಇವಾಗ ತಂದ್ಬಿಟ್ಟಿದ್ಯಾ ಅಂತ ಕೇಳಿದಾಗ ಶರಾವತಿ ಅವ್ರು ಹೇಳ್ತಾರೆ, ಅದ್ರಲ್ಲೇನಿದೆ, ನಾನ್ ತಿಂದ್ ನೋಡ್ದೆ ಚೆನ್ನಾಗಿತ್ತು, ಅದಕ್ಕೋಸ್ಕರ ನನ್ ಗಂಡನೂ ತಿನ್ಲಿ ಜ್ಯೂಸ್ ಕುಡಿಲಿ ಅಂತ ತಗೋಬಂದೆ ಅಂತ ಶರಾವತಿ ಹೇಳ್ತಾರೆ. ಅದನ್ ಬಿಟ್ಟು ತಿನ್ನೋದ್ ಬಿಟ್ಟು ಚಿವುಟ್ಕೊಂಡು ನಾನ್ ತಂದಿದ್ದು ಅಂತ ಇಂಟರೋಗೇಷನ್ ಎಲ್ಲ ಮಾಡ್ಬೇಕಾ ಅಂತ ಇಲ್ಲಿ ಶರಾವತಿ ಅವ್ರು ಹೇಳಿದಾಗ ಕಿಶೋರ್ ಅವ್ರು ಹೇಳ್ತಾರೆ, ವಿಷಯ ಇಂಟರೋಗೇಷನ್ ಅಲ್ಲ, ಮದ್ವೆ ಆಗಿ 10 ವರ್ಷ ಆಯ್ತು, 10 ವರ್ಷದಲ್ಲಿ ನೀನು ನನ್ಗೋಸ್ಕರ ಏನು ಮಾಡ್ದವಳಲ್ಲ, ನನ್ಗೋಸ್ಕರ ಏನು ತಂದವಳು ಅಲ್ಲ. ಅಬ್ಬಬ್ಬ ಅಂದ್ರೆ 7-8 ಸತಿ ಟೀ ತಂದಿರೋ ತಂದಿರ್ಬೋದು, ತಂದಿರೋದ್ ಏನಕ್ ತಂದಿರ್ತೀಯ ಅಂದ್ರೆ ನೀನ್ ಸ್ವಾರ್ಥಕ್ಕೋಸ್ಕರ ಏನೋ ವಿಷಯ ತಿಳ್ಕೊಳಕ್ಕೋಸ್ಕರ ತಂದಿರ್ತೀಯ ಅಷ್ಟೇನೆ ಅಂತ ಇಲ್ಲಿ ಕಿಶೋರ್ ಹೇಳ್ತಾರೆ. ಆಮೇಲೆ ನನ್ನನ್ನ ಕಾಲ್ ಕಸದ ತರ ನೋಡ್ತೀಯ ಅಂತ ಕಿಶೋರ್ ಹೇಳ್ತಾರೆ. ಕಮಾನ್ ಕಿಶೋರ್, ಏನ್ ಕಿಶೋರ್ ನೀವು ಪ್ರೀತಿ ತೋರ್ಸಿದ್ರು ಇದೇ ತರ ಮಾಡ್ತೀರಾ, ಕೋಪದಲ್ಲಿ ಮಾತಾಡಿದ್ರು ಇದೇ ತರ ಮಾಡ್ತೀರಾ, ನಾನ್ ಪ್ರೀತಿ ತೋರ್ಸೋದೇ ತಪ್ಪಾ ಮೇಷ್ಟ್ರೆ ಅಂತ ಹೇಳಿ ಇಲ್ಲಿ ಶರಾವತಿ ಕಿಶೋರ್ನ ಕೇಳ್ತಾರೆ. ಹೌದಾ, ಹಾಗಾದ್ರೆ ನಿನ್ ತಮ್ಮನ್ ಮೇಲಿರೋ ದ್ವೇಷ ಬಿಡು ಅಂತ ಕಿಶೋರ್ ಹೇಳ್ದಾಗ ಶರಾವತಿ ತುಂಬಾ ಕೋಪದಲ್ಲಿ ನೋಡಿದಾಗ, ಹಾಗಲ್ಲ ಅಲ್ವಾ, ಹಾಗಾದ್ರೆ ನೀನ್ ತಂದಿರೋ ಜ್ಯೂಸ್ ನೀನೇ ಕುಡ್ಕೊ ಅಂತ ಹೇಳಿ ಜ್ಯೂಸ್ ನ ಕೊಡ್ತಾರೆ. ಹೇಳಿ ಕಿಶೋರ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಶರಾವತಿ ಅವರು ಮನ್ಸಲ್ಲೇ ಅನ್ಕೋತಾರೆ, ಮೆಸೇಜ್ ಬರ್ತಿದ್ದಂಗೆ ಆಚೆ ಬರ್ತಾರೆ, ಹಾಗೆ ಅಪ್ರೂಪಕ್ಕೆ ಫೋನ್ ಇಟ್ಕೋತಿದ್ದೀರಾ ನೀವು, ನೀವ್ ಯಾವತ್ತೂ ಅಷ್ಟೊಂದ್ ಫೋನ್ ಇಟ್ಕೊಳ್ದೇ ಇರೋರು ಈಗ ಜಾಸ್ತಿ ಫೋನ್ ಇಟ್ಕೋತಿದ್ದೀರಾ ಅಂತ ಅಂದ್ರೆ ಅಲ್ಲಿ ಏನೋ ವಿಷಯ ಇದೆ. ನಾನ್ ಬರ್ತಿದ್ದಂಗೆ ಕಾಲ್ ಕಟ್ ಮಾಡ್ತಾನೆ, ಹಾಗೆ ನಾನ್ ಏನಾದ್ರು ಪ್ರಶ್ನೆ ಮಾಡ್ತಿದ್ದಂಗೆ ಎದ್ದೆ ಹೊರಟೋಗ್ತಾನೆ. ಅದ್ರ ಅರ್ಥ ಅಲ್ಲಿ ನನಗ್ ಗೊತ್ತಾಗ್ದೇ ಇರೋ ಒಂದ್ ವಿಷಯ ಇದೆ ಅಂತಾನೆ ಅರ್ಥ ಅಂತ ಇಲ್ಲಿ ಶರಾವತಿ ಅವರು ಮನ್ಸಲ್ಲಿ ಅನ್ಕೋತಿರ್ತಾರೆ. ಕಿಶೋರ್ ನನ್ನಿಂದ ಏನೋ ಮುಚ್ಚಿಡ್ತಿದ್ದಾನೆ, what is that ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಜ್ಯೂಸ್ ಕುಡಿತಾ ಕೂತಿರ್ತಾರೆ. ಆ ಕಡೆ ನೇತ್ರ ಅವರು ಅಳ್ತಿರೋ ತರ ನಾಟಕ ಮಾಡ್ಕೊಂಡ್ ಕೂತಿರ್ತಾರೆ. ಅದನ್ನ ದತ್ತ ಅವ್ರು ಬಂದು ಏನಾಯ್ತು, ಯಾಕೆ ಅಳ್ತಿದ್ಯಾ ಅಂತ ಇಲ್ಲಿ ದತ್ತ ಕೇಳಿದಾಗ, ಹೋಗ್ಲಿ ಬಿಡು ಬ್ರೋ, ನಾನೇನೋ ಹೇಳೋದು ಅದೇನೋ ಅರ್ಥ ಮಾಡ್ಕೊಳ್ಳೋದು ಇಷ್ಟ ಇಲ್ಲ, ನನ್ ದುಃಖ ನನ್ಗೆ ಇರ್ಲಿ ಅಂತ ನೇತ್ರ ಅವ್ರು ಹೇಳ್ದಾಗ ಇಲ್ಲಿ ದತ್ತ ಅವ್ರು ಹೇಳ್ತಾರೆ, ಚೋಟು ಕುತ್ಕೋ ಅಂತ ಹೇಳಿ.
ಚಿಕ್ಕೋಳ್ ನೀನು ಚಿಕ್ಕವಳಾಗೆ ಇರು, ಸುಮ್ನೆ ದೊಡ್ಡ ದೊಡ್ಡ ಮಾತಾಡ್ಬೇಡ, ಈಗ ಹೇಳು ಏನಾಯ್ತು ಅಂತ ಇಲ್ಲಿ ದತ್ತ ಕೇಳಿದಾಗ, ನಾನು ನನ್ ಫ್ರೆಂಡ್ ಒಂದ್ ಶೋಗೆ ಹೋಗ್ಬೇಕು ಅನ್ಕೊಂಡಿದ್ವಿ, ನನ್ ಫ್ರೆಂಡ್ಗೋಸ್ಕರ ಆ ಶೋನ ನಾನೇ ಮಾಡಿದ್ದೆ, ಈಗ ನಾನೇ ಆ ಶೋಗ ಹೋಗಕ್ ಆಗ್ತಿಲ್ಲ, ಹೋಗೋಣ ಅಂತ ಅಲ್ಲಿ ಹೋದ್ರೆ ಅಲ್ಲಿ ದಿನೇಶ್ ಅಣ್ಣ ಡ್ರೈವರ್ ದಿನೇಶ್ ಅಣ್ಣನೂ ಇಲ್ಲ, ಈ ಕಡೆ ಕಾರು ಇಲ್ಲ. ಸರಿ ಬಜ್ರಂಗಿನಾರು ಕೇಳೋಣ ಅಂತ ಅನ್ಕೊಂಡ್ರೆ ಬಜ್ರಂಗಿನೂ ಮನೇಲಿಲ್ಲ, ನನ್ಗೆ ಇಷ್ಟ ಪಡೋದು ನಂಗೆ ಯಾವ್ದು ಸಿಗ್ತಿಲ್ಲ ಅಂತ ಇಲ್ಲಿ ನೇತ್ರ ಹೇಳ್ದಾಗ ದತ್ತ ಅವ್ರು ಹೇಳ್ತಾರೆ, ನಾನಿದ್ದೀನಲ್ಲ, ನಾನ್ ಡ್ರಾಪ್ ಮಾಡ್ತೀನಿ, ನಿನ್ಗೆ ನಿಂದೇ ಆದ ಕೆಲ್ಸ ಇರುತ್ತೆ ಬ್ರೋ, ನಿಂಗೆ ಸಿಕ್ಕಾಪಟ್ಟೆ ಟೆನ್ಷನ್ ಇರುತ್ತೆ, ನಾನ್ ಹೇಗೆ ನಿನ್ನನ್ನು ಕರೀಲಿ ಬ್ರೋ ಅಂತ ಇಲ್ಲಿ ನೇತ್ರ ಅವರು ಅಳ್ತಾನೆ ಹೇಳ್ತಿರ್ತಾರೆ. ಸರಿ ನಾನೇ ಕರ್ಕೊಂಡ್ ಹೋಗ್ತೀನಿ ಬಾ, ನಂಗೆ ಫಸ್ಟ್ ಫ್ಯಾಮಿಲಿ ಆಮೇಲೆ ಎಲ್ಲ ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಇದ್ದಾಗ ಇಲ್ಲಿ ನೇತ್ರ ಅವರು ಅಳ್ತಾ ಹೇಳ್ತಾರೆ, ಬ್ರೋ ಶೋ ಸ್ಟಾರ್ಟ್ ಆಗಿ 2 ಅವರ್ಸ್ ಆಯ್ತು, ಇವಾಗ ನಾವು ಹೋದ್ರೆ ಗ್ರೀಟ್ ಮಾಡ್ಬೇಕಷ್ಟೇ, ಅವ್ರು ಆಲ್ರೆಡಿ ಪಾರ್ಟಿನ ಎಂಜಾಯ್ ಮಾಡಿರ್ತಾರೆ ಅಂತ ಇಲ್ಲಿ ನೇತ್ರ ಅಳ್ತಿರ್ತಾರೆ. ಆಗ ದತ್ತ ಹೇಳ್ತಾರೆ, ಚೋಟು ಆಯ್ತು ಬಿಡು, ಈಗ ನೀನ್ ಖುಷಿಯಾಗಿರ್ಬೇಕು ಅಂದ್ರೆ ನಾನ್ ಏನ್ ಮಾಡ್ಬೇಕು ಅಂತ ಹೇಳ್ತಿದಂಗೆ ಇಲ್ಲಿ ನೇತ್ರ ಅವ್ರು ಹೇಳ್ತಾರೆ, ನಂಗೆ ನ್ಯಾಯ ಸಿಗ್ಬೇಕು ಬ್ರೋ, ನಾ ಬೇಕು ಅಂತಾನೆ ಯಾರೋ ನಾನ್ ಹೋಗೋದನ್ನ ತಡೆದಿದ್ದಾರೆ, ಏನು ಬೇಕು ಅಂತ ಪ್ಲಾನ್ ಮಾಡಿ ನೀನ್ ಹೋಗೋದನ್ನ ತಪ್ಸಿದಾರೆ, ಯಾರು ಅಂತ ಕೇಳಿದಾಗ ಇನ್ಯಾರು ನಿನ್ ಹೆಂಡತಿ ಅಂತ ನೇತ್ರ ಹೇಳ್ತಾರೆ. ಆಗ ದತ್ತ ಹೇಳ್ತಾರೆ, ಏನು ಯಜಮಾನ್ತಿನ, ಅವಳೇನ್ ಮಾಡಿದ್ರು ಅಂತ ಹೇಳ್ತಿದಂಗೆ ಇಲ್ಲಿ ನೇತ್ರ ಅವರು ಇಲ್ಲಿ ಡ್ರೈವರ್ ಉಮೇಶ್ನ ದುಡ್ಡು ಕೊಟ್ಟು ದತ್ತ ದೃಷ್ಟಿ ಅವರೇ ಕಳ್ಸಿರೋ ಫ್ಲಾಶ್ ಬ್ಯಾಕ್ ನ ಹೇಳ್ತಿರ್ತಾರೆ. ಇದೆಲ್ಲ ನಂಗೆ ಪ್ರಮೀಳಾ ಹೇಳಿದ್ಲು, ನೀನೇ ಹೇಳಿ ಬ್ರೋ, ಯಾಕ್ ಬೇಕಿತ್ತು ಇದೆಲ್ಲ ಅದಕ್ಕೆ ಪ್ರಸಂಗತನ ಅವಳಿಗೆ, ನಾನು ದಿನೇಶ್ ಅಣ್ಣನ್ ಜೊತೆ ಆಚೆ ಹೋಗ್ಬೇಕು ಅಂತ ಮೊದ್ಲೇ ಫಿಕ್ಸ್ ಆಗಿತ್ತು ಅಂತ ಇಲ್ಲಿ ನೇತ್ರ ಅವ್ರು ಹೇಳ್ತಿದ್ದಾಗೆ ದತ್ತ ಅವ್ರಿಗೆ ತುಂಬಾನೇ ಕೋಪ ಬಂತು. ಯಜಮಾಂತಿ ಅಂತ ಜೋರಾಗಿ ಕಿರ್ಚ್ತಾರೆ, ಯಜಮಾಂತಿ ಅಂತ ಕರಿತಿರ್ತಾರೆ. ಆ ಕಡೆ ಚೆನ್ನಮ್ಮ ಅವ್ರ ಮನೆ ಚೆನ್ನಮ್ಮ ಹಾಗೂ ಮಾದೇವ ಅವರು ಮನೆನೆಲ್ಲ ಕ್ಲೀನ್ ಮಾಡ್ತಿರ್ತಾರೆ. ಅಲ್ಲಿಗೆ ದೃಷ್ಟಿ ತಮ್ಮ ಬರ್ತಾನೆ, ಏನ್ ನಡೀತಾ ಇದೆ ಅಂತ ಹೇಳಿದ್ರೆ ಹಬ್ಬ ನಡೀತಿದೆ ಕಣೋ, ದತ್ತ ಅಳಿ ಅಂದ್ರೆ ನಮ್ಮ ಮನೆಗ್ ಬರ್ತಾರಲ್ವಾ, ಮನೆ ನೀಟಾಗಿರ್ಬೇಕಲ್ವಾ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ತಿದ್ದೀನಿ ಅಂತ ಇಲ್ಲಿ ರಾಜುಗೆ ಹೇಳ್ತಾರೆ. ಇಲ್ಲಿ ರಾಜ ಹೇಳ್ತಾರೆ, ಏನಪ್ಪಾ ದತ್ತ ಬಾವ ಇಲ್ಲಿಗ್ ಬರಲ್ಲ ಅಂತ ಗೊತ್ತಿದ್ರು ಅಮ್ಮ ಯಾಕೆ ಅರ್ಥ ಮಾಡ್ಕೋತಿಲ್ಲ ಅಂತ ಹೇಳಿದಾಗ, ಲೋ ಅವಳಿಗೆಲ್ಲೋ ಅರ್ಥ ಆಗುತ್ತೆ, ಅರ್ಥ ಮಾಡ್ಸಕ್ಕೂ ಆಗಲ್ಲ ಅಂತ ಇಲ್ಲಿ ಮಾದೇವ ರಾಜಂಗೆ ಹೇಳ್ತಾರೆ. ಬೇಗ ಬೇಗ ಕೆಲ್ಸ ಮಾಡು, ನಿಮ್ಮಮ್ಮಗೆ ಫುಲ್ ಖುಷಿ ಆಗುತ್ತೆ, ಅವ್ರ ಅಳಿಯಂದ್ರು ಬಂದ್ರು ಅಂತ ಹೇಳಿ ಇಲ್ಲಿ ರಾಜ ಹಾಗೂ ಮಾದೇವ ಅವರು ಮಾತಾಡ್ಕೊತಿರ್ತಾರೆ. ಆ ಕಡೆ ದತ್ತ ಅವರು ಕಿರ್ಚಿರನ್ನ ಕೇಳಿ ಇಲ್ಲಿ ನೇತ್ರ ಹಾಗೂ ಹೇಮ ಅವರು ಬರ್ತಾರೆ. ಹೇಮ ಕೇಳ್ತಾರೆ, ಏನ್ ನಡೀತಿದೆ ಯಾಕಂತ ಹೇಳಿದಾಗ ಶರಾವತಿ ಅವ್ರು ಹೇಳ್ತಾರೆ, ನಾನು ಇವಾಗ್ಲೇ ನೋಡ್ತಿರೋದು ಅಂತ ಹೇಳ್ತಾಳೆ. ಆ ಕಡೆ ದತ್ತ ಅವರು ದೃಷ್ಟಿಗೆ ದಿನೇಶನ ಯಾಕೆ ಹೊರ್ಗಡೆ ಕಳಿಸ್ದೆ, ಕೆಲ್ಸದವ್ರಿಗೆ ಅದನ್ ಮಾಡು ಇದನ್ ಮಾಡು ಅಂತ ಹೇಳೋ ಅಧಿಕಾರ ನಿಂಗ್ ಯಾರ್ ಕೊಟ್ರು ಅಂತ ಹೇಳಿ ದತ್ತ ಕೇಳ್ತಿದ್ದಾಗ ಸೈಲೆಂಟ್ ಅವರು ಹೇಳಕ್ ಬರ್ತಾರೆ. ದತ್ತ ಬೈಯೋದು ಅಂತ ಹೇಳ್ತಿದ್ದಂಗೆ ಇಲ್ಲಿ ದತ್ತ ಅವರು ಸೈಲೆಂಟ್ ಗೆ ಬೈದು ಸುಮ್ನೆ ನಿಲ್ಸ್ತಾರೆ. ಸೈಲೆಂಟ್ ನೀನು ಸೈಲೆಂಟ್ ಆಗಿ ಇದ್ಬಿಡು, ನಾನು ಪ್ರಶ್ನೆ ಮಾಡ್ತಿರೋದು ಅವಳಿಗೆ, ಅವಳೇ ಉತ್ತರ ಕೊಡ್ಬೇಕು, ನಿನ್ಗೆ ಕೊಟ್ಟಿರೋರು ಯಾರು ಅಂತ ಕೇಳ್ತಿದೀನಿ ಯಜಮಾಂತಿ ಅಂತ ಹೇಳ್ತಿದ್ದಂಗೆ ಇಲ್ಲಿ ದೃಷ್ಟಿ ಅವರು ಕೋಪ ಮಾಡ್ಕೊಳ್ದೆ ಸ್ವಲ್ಪ ನನ್ ಮಾತ್ ಕೇಳ್ರಿ, ನಿನ್ಗೆ ಏನಾಯ್ತು ಯಾಕ್ ಕಳಿಸ್ತೆ ಅಂತ ಕೇಳ್ತಿಲ್ಲ ಯಜಮಾಂತಿ, ನಿನ್ಗೆ ಕಳ್ಸೋ ಹಕ್ಕು ಯಾರ್ ಕೊಟ್ಟಿರೋದು ಅಂತ ಕೇಳ್ತಿರೋದು, ನಿನ್ನನ್ನ ಯಜಮಾಂತಿ ಅಂತ ನಾನು ಕರೆಯೋದು ನಿನ್ನನ್ನ ಆಡ್ಕೊಳಕ್ಕೆ ಹೊರತು ನೀನು ನನ್ನ ಯಜಮಾಂತಿ ಅಂತ ಅಲ್ಲ, ನಿನ್ನನ್ನ ನೀನೇ ಯಜಮಾಂತಿ ಅನ್ಕೊಂಡು ಬೇರೆಯವರೇ ಅಕ್ ಮೇಲೆ ಚಲಾಯಿಸಿದ್ರೆ ನಿನ್ನನ್ನ ಏನಾದ್ರೂ ಮಾಡ್ಬೇಕಾಗುತ್ತೆ, ಹುಷಾರು ಅಂತ ಇಲ್ಲಿ ದತ್ತ ಅವರು ದೃಷ್ಟಿಗೆ ಬೈತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.